ಚಾಲೆಂಜಿಂಗ್ ಸ್ಟಾರ್ darshan ಜೈಲಿಂದ ಆಚೆ ಬಂದ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಆಕ್ಟಿವ್ ಇರ್ತಾರೆ. ಅಭಿಮಾನಿಗಳಿಗೆ ಕೆಲವೊಂದು ಸಂದೇಶಗಳನ್ನ ನೀಡುತ್ತಾ ಅಭಿಮಾನಿಗಳ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿರ್ತಾರೆ. ಇದೀಗ darshan ದಿಢೀರಾಗಿ ತನ್ನ ಇನ್ಸ್ಟಾಗ್ರಾಮ್ ಖಾತೆಯಿಂದ sumalatha ambareesh, Abhishek, Aviva, D company, ಸಹೋದರ ದಿನಕರ್ ತೂಗುದೀಪ್ ಹಾಗೂ ಪುತ್ರ ವಿನೀಶ್ನ ಸೇರಿ 6 ಜನರನ್ನ unfallow ಮಾಡಿದ್ದಾರೆ. ಸುಮಾರು 2.3 ಮಿಲಿಯನ್ ಫಾಲೋವರ್ಸ್ಗಳನ್ನ darshan ಹೊಂದಿದ್ದಾರೆ. darshan ಈಗ ಝೀರೋ ಫಾಲೋ, ಅಂದ್ರೆ ಯಾರನ್ನು ಕೂಡ ಇನ್ಸ್ಟಾದಲ್ಲಿ ಫಾಲೋ ಮಾಡ್ತಿಲ್ಲ. ಮೊದಲಿಂದಲೂ ಕೂಡ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಸ್ನೇಹಿತೆ ಪವಿತ್ರ ಗೌಡ ಅವರ ಅಕೌಂಟ್ನ darshan ಫಾಲೋ ಮಾಡ್ತಿರ್ಲಿಲ್ಲ. ಆದ್ರೆ ಕೆಲವೊಂದು ಆಪ್ತರನ್ನ ಫಾಲೋ ಮಾಡ್ತಾ ಇದ್ರು. ಇದೀಗ ಅವರನ್ನ ಕೂಡ unfallow ಮಾಡಿದ್ದಾರೆ. ಅಕೌಂಟ್ನ unfallow ಮಾಡಿದ ಬೆನ್ನಲ್ಲೇ ಮದರ್ ಇಂಡಿಯಾ sumalatha ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಸರಣಿ ಸ್ಟೋರಿಗಳನ್ನ ಹಾಕಿ ಬೇಸರ ಹೊರ ಹಾಕಿದ್ದಾರೆ. ಈ ಪೋಸ್ಟ್ನ darshan unfallow ಮಾಡಿದ್ದಕ್ಕೆ ಬೇಸರದಿಂದ ಹಾಕಿದ್ರೋ ಇಲ್ವೋ ಗೊತ್ತಿಲ್ಲ, ಆದ್ರೆ unfallow ಆದ ಬಳಿಕ ಈ ರೀತಿಯ ಸ್ಟೋರಿಗಳನ್ನ sumalatha ಸರಣಿಯಾಗಿ ಹಾಕ್ತಾ ಇರೋದು ಅಭಿಮಾನಿಗಳಿಗೆ ನಾನಾ ರೀತಿಯ ಪ್ರಶ್ನೆಗಳನ್ನ ಹುಟ್ಟುಹಾಕ್ತಾ ಇದೆ. ಈ ಸರಣಿ ಪೋಸ್ಟ್ಗಳನ್ನೆಲ್ಲ darshan ಅವರಿಗೆ sumalatha ಅವರು ಹಾಕ್ತಿದ್ದಾರೆ ಅಂತ ಅಭಿಮಾನಿಗಳೆಲ್ಲ ಅಂದುಕೊಂಡಿದ್ರು. ಆದ್ರೆ ಈ ಬಗ್ಗೆ ಸ್ವತಃ sumalatha ambareesh ಅವರೇ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಮತ್ತೊಂದು ಪೋಸ್ಟ್ ಮಾಡುವ ಮೂಲಕ ಇವೆಲ್ಲ ವಿವಾದಕ್ಕೂ ಕೂಡ sumalatha ambareesh ಅವರು ತೆರೆ ಎಳೆದಿದ್ದಾರೆ. ನನ್ನ ಹಿಂದಿನ ಪೋಸ್ಟ್ ವಿವಾದ ಸೃಷ್ಟಿಯಾಗ್ತಿರೋದ್ರಿಂದ ನಾನು ಸ್ಪಷ್ಟನೆಯನ್ನ ನೀಡ್ತೀನಿ. ಯಾವ ಪೋಸ್ಟ್ ಕೂಡ ಯಾರನ್ನ ಗುರಿಯಾಗಿಸಿ ನಾನು ಹಾಕಿಲ್ಲ. ಯಾರು ನನ್ನ ಫಾಲೋ ಮಾಡ್ತಾರೆ ಅಥವಾ unfallow ಮಾಡ್ತಾರೆ ಅಂತ ನೋಡೋದು ಅಭ್ಯಾಸ ನನಗೆ ಇಲ್ಲ. darshan ಅವರು ಇನ್ಸ್ಟಾ ಮತ್ತು ಟ್ವಿಟರ್ನಲ್ಲಿ ಯಾರನ್ನೂ ಕೂಡ ಫಾಲೋ ಮಾಡ್ತಿಲ್ಲ. ಇದು ಅವರ ಪರ್ಸನಲ್, ಅದನ್ನ ಎಲ್ಲರೂ ಕೂಡ ಗೌರವಿಸಬೇಕು. ಇದನ್ನ ಬೇರೆ ರೀತಿ ಅರ್ಥೈಸ್ಬೇಡಿ. ತಾಯಿ ಮಗನ ಸಂಬಂಧದಲ್ಲಿ ಇಲ್ಲದೆ ಇರೋ ವಿವಾದಗಳನ್ನ ಸೃಷ್ಟಿ ಮಾಡಬೇಡಿ ಅಂತ ಮನವಿ ಮಾಡ್ತೀನಿ ಅಂತ sumalatha ambareesh ಅವರು ಮತ್ತೊಂದು ಪೋಸ್ಟ್ ನ ಮಾಡುವ ಮೂಲಕ ಎಲ್ಲಾ ಒಂದು ಗೊಂದಲಗಳಿಗೂ ಕೂಡ ತೆರೆ ಎಳೆದಿದ್ದಾರೆ.